ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪಾರ್ವತ ದೇವಿ ಕರ ಜೋಡಿಸಿ ಬಾ ನಮ್ಮ ಮನೆಗೆ.
ಈ ಚಾಕ್ ಪೀಸ್ ಅಂತಕ್ಕಂಥದ್ದು ಈಗಿನ ಒಂದು ಸಮಾಜದ ತಿದ್ದತಕ್ಕಂತಹ ಒಂದು ಅತ್ಯುನ್ನತವಾದಂಥ ಒಂದು ಆಯುಧ ಆಗಿದೆ. ಪ್ರತಿಯೊಂದು ಶಾಲೆಗಳಲ್ಲಿ ಸಹ ನಾನು ಸಹ ಶಿಕ್ಷಕನಾಗಿ ಟಿ ಬಿ ಡ್ಯಾಮ್ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈಗಿನ ಒಂದು ಸಮಾಜಕ್ಕೆ ಮುಖ್ಯವಾದಂಥ ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂತಹ ಒಂದು ಗಣಪತಿ ಇದಾಗಿದೆ. ಯಾಕಂದ್ರೆ ಸಮಾಜದಲ್ಲಿ ಶಿಕ್ಷಣವೇ ಮುಖ್ಯವಾದಂಥದ್ದು. ಆ ಶಿಕ್ಷಣಕ್ಕೆ ನಾವು ಕೊಡ್ತಕ್ಕಂತಹ ವಿಘ್ನ ನಿವಾರಕ ಗಣಪತಿಗಿನ ಚಾಕ್ಪೀಸಿಂದ ಮಾಡಿರ್ತಕ್ಕಂಥದ್ದು ಈ ಒಂದು ಸಮಾಜಕ್ಕೆ ಉತ್ತಮವಾದ ಮಾದರಿಯಾಗಿದೆ ಅಂತ ಹೇಳ್ತಾ ಈ ಒಂದು ವಾಯುಪುತ್ರ ಯುವಕ ಸಂಘಕ್ಕೆ ಹೃತ್ಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಸರ್. ಆ, ವಾಯುಪುತ್ರ ಯುವಕ ಸಂಘದಿಂದ ಮಾಡಿರ್ತಕ್ಕಂಥ ಈ ಗಣಪತಿ ಮೂರ್ತಿ ಅತ್ಯಂತ ಸುಂದರವಾಗಿದೆ. ಪ್ರತಿ ವರ್ಷವೂ ಸಹ ಒಂದೊಂದು ರೀತಿಯ ವಿಶೇಷತೆಯನ್ನ ಹೊಂದಿರತಕ್ಕಂತಹ ಆ, ಗಣಪತಿಯನ್ನ ಮಾಡ್ತಕ್ಕಂತಹ ಒಂದು ಆ, ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.